ಅಂಕೋಲಾ ತಾಲೂಕಿನ ಹಲವೆಡೆ ಮಳೆಯ ಪ್ರಮಾಣ ಇಳಿಕೆಯಾಗಿದ್ದು ಕಪ್ಪು ಮೋಡ ದೂರ ಸರಿಯುತ್ತಿದೆ. ಆದರೆ ಮಳೆ ಕಡಿಮೆ ಇದ್ದಾಗ ಕೆಲವೆಡೆ ರಾಕ್ಷಸನಂತೆ ಬಂದೆರಗಿದ ಜೋರಾದ ಗಾಳಿಯ ಆರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತವಾಗುತ್ತಿದೆ.
ತಾಲೂಕಿನ ಅವರ್ಸಾ ಮತ್ತು ಹಾರವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಟ್ಟಾರೆಯಾಗಿ ಸುಮಾರು 50ಕ್ಕೂ ಹೆಚ್ಚು ಮನೆಗಳಿಗೆ ಹಾನಿ ಅಂದಾಜಿಸಲಾಗಿದೆ. ಇದೇ ವೇಳೆ 300ಕ್ಕೂ ಹೆಚ್ಚು ಮರಗಳು ಮತ್ತು 10ಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ಧರೆಗೆ ಉರುಳಿದ್ದು ಒಟ್ಟಾರೆ ಹಾನಿಯ ಅಂದಾಜು ತಿಳಿದು ಬರಬೇಕಿದೆ. ಅವರ್ಸಾದ ದಂಡೆ ಭಾಗ, ನಾಡವರ ಕೊಪ್ಪ ಮತ್ತಿತರೆಡೆ ಗಾಳಿಯು ಜೋರಾಗಿ ಆರ್ಭಟಿಸಿದ ಪರಿಣಾಮ ಕೆಲವರು ಏನಾಗುತ್ತಿದೆ ಎಂದು ಅರಿಯುವಷ್ಟರಲ್ಲಿ ಅವರಿವರ ಮನೆಯ ಮೇಲೆ ಮರಗಳು, ರೆಂಬೆ ಕೊಂಬೆಗಳು ಬಿದ್ದು ಗಾಬರಿಗೊಳ್ಳುವಂತಾಗಿದೆ. ಕೆಲವರ ಮನೆಯ ಮೇಲ್ಛಾವಣಿ ಶೆಡ್ ಹಾರಿ ಹೋದರೆ ಇನ್ನು ಕೆಲವರ ಮನೆಯ ಗೋಡೆಗಳು ಜಖಂಗೊಂಡಿದೆ. ಒಟ್ಟಾರೆಯಾಗಿ ಈ ಭಾಗದಲ್ಲಿ ಸುಮಾರು 20 ಮನೆಗಳಿಗೆ ಹಾನಿ ಅಂದಾಜಿಸಲಾಗಿದೆ. ಈ ಕುರಿತು ಸ್ಥಳೀಯರಾದ ಸುನೀತಾ ಕಾರ್ವಿ ಎನ್ನುವವರು ನೋವು ತೋಡಿಕೊಂಡರು.
ಒಬ್ಳು ಇದ್ದಿದ್ದು ತಾಯಿ ಬೇರೆ ಮನೆ ಹೋಗಿದಂತೆ. ನನಗೆ ಯಾರಿಲ್ಲ, ಸಾಕೋರು ಮಾಡೋರು ಏನಿಲ್ಲ. ಈಗ ನಾನು ಏನು ಮಾಡ್ಸಾ ಇಲ್ಲಿ ಹೀಗೆ?
ಏನಾಯಿತು?
ಮನೇಲಿರೋ ಮರ ಬಿದ್ದುಕೊಂಡು, ನಿನ್ನ ಬಿದ್ದುಕೊಂಡು ಎಲ್ಲ ಎಲ್ಲ ಹೋಯ್ತು ನಮ್ಮದು, ಏನಿಲ್ಲ ಈಗ.
ಎಷ್ಟೊತ್ತಿಗೆ?
8:30ಗೆ, 9 ಗಂಟೆಗೆ.
9 ಗಂಟೆಗೆ. 8:30 9, 8:30 9.
ಇದೇ ಗ್ರಾಮದ ನಾಡವರ ಕೊಪ್ಪದಲ್ಲಿಯೂ ಹಲವೆಡೆ ಹಾನಿಯಾಗಿದ್ದು, ನಿರ್ಮಾಣ ಹಂತ ಪೂರ್ಣಗೊಳ್ಳುತ್ತಿರುವ ಸ್ಲಾಬ್ ಮನೆಯೊಂದರ ಮೇಲೆ 2 ತೆಂಗಿನ ಮರಗಳು ಬಿದ್ದು ಹಾನಿಯಾಗಿದೆ. ಈ ಮನೆ ಪಕ್ಕದ ಪ್ರಮೋದ್ ನಾಯಕ್ ಎನ್ನುವವರ ಮನೆಯ ಮೇಲೆಯೂ ದೊಡ್ಡ ಗಾತ್ರದ ಮರವೊಂದು ಬಿದ್ದು ಮೇಲ್ಮಹಡಿ ಹಾಗೂ ಇತರೆಡೆ ಹಾನಿಯಾಗಿದೆ. ಮನೆಯಲ್ಲಿ ತಮ್ಮ ಮಕ್ಕಳಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದರು ಎಂದು ನೆನಪಿಸಿಕೊಂಡು ದುಃಖಭರಿತರಾದರು.
ಇನ್ನು ಸಂಜೆಗೆ 8:30, 8:35 ಗಾಳಿ ಬಂತು. ಗಾಳಿ ಬಂದದ್ದು ಮರ ಪೂರೈಕೆ ಮರ ಕಿತ್ತು ಬಿದ್ದು ಮನೆ ಮೇಲೆ ಕಾಯಿ ಮಡ್ಗಿ, ಒಂದೆರಡು ಅಡಿಕೆ ಮಡ್ಗಿ, ನನ್ನ ಮಕ್ಕಳೆಲ್ಲ ಒಳಗೆ.
ಇದೇ ಗ್ರಾಮದ ದಂಡೆ ಭಾಗ ಮತ್ತಿತರೆಡೆ ಅಡಿಕೆ, ತೆಂಗು, ಮಾವು, ನೇರಲ ಸೇರಿದಂತೆ ಇತರೆ ಜಾತಿಯ 200ಕ್ಕೂ ಹೆಚ್ಚು ಮರಗಿಡಗಳು, ಅವುಗಳ ರೆಂಬೆ ಕೊಂಬೆಗಳು ಧರೆಗೆ ಉರುಳಿವೆ. ಆದರೆ ದೈವಕೃಪೆ ಎಂಬಂತೆ ಆ ವೇಳೆ ಅಲ್ಲಿ ಕಾರು ಇಟ್ಟಿರಲಿಲ್ಲ ಎಂದು ಕಾರು ಚಾಲಕ ಕುರುಡೇಕರ್ ಹೇಳಿದರು.
ಎಲ್ಲ ಡ್ಯಾಮೇಜ್ ಆಗಿದೆ ಹಿಂದ್ಗಡೆ. ಮತ್ತು ಇಲ್ಲಿ ಕಾರ್ ನಿಲ್ಲಿಸಿದ್ದೆ ನಾನು. ದೇವಸ್ಥಾನಕ್ಕೆ ಹೋಗ್ತಕ್ಕದ ಮಕ್ಳಿಗೆ ತಗೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ. ಅದ್ರ ಸಲುವಾಗಿ ಇಲ್ಲಿ ಕಾರ್ ನಮ್ಮದು ಉಳೀತು. ಇಲ್ಲಾಂದರೆ ನಮ್ಮದು ಶೆಡ್ ಎಲ್ಲ ಪೂರ್ತಿ ಡ್ಯಾಮೇಜ್ ಆಗೋಗಿದೆ. ಇಲ್ಲಿ ದೇವ್ರ ಪುಣ್ಯದಲ್ಲಿ ಮನೇಲಿ ಯಾರಿಗೂ ಏನೂ ಆಗಿಲ್ಲ, ಎಲ್ಲ ಸರಿಯಾಗಿದ್ದಾರೆ. ಅವರಸದಲ್ಲಿ ಪೂರ್ತಿ ಏರಿಯಾದಲ್ಲಿ ಭಾಳ ಡ್ಯಾಮೇಜ್ ಆಗಿದೆ.
ಈ ಮೊದಲೇ ರಾಕ್ಷಸ ಸ್ವರೂಪಿ ಸಮುದ್ರದ ಅಲೆಗಳ ಅಬ್ಬರಕ್ಕೆ ಬದುಕು ಕೊಚ್ಚಿ ಹೋಗುವ ಆತಂಕದಲ್ಲಿದ್ದ ಸಮುದ್ರದಂಚಿನ ಸ್ಥಳೀಯ ಕೆಲವರು ಮಳೆ ಇಲ್ಲದಿದ್ದರೂ ಮತ್ತೆ ರಾಕ್ಷಸನಂತೆ ಅಬ್ಬರಿಸಿದ ಗಾಳಿಗೆ ಬೆಚ್ಚಿ ಬಿದ್ದಿದ್ದಾರೆ. ಹಾರವಾಡ್ ಗ್ರಾಮದಲ್ಲಾದ ಹಾನಿಯ ಕುರಿತು ಸ್ಥಳೀಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಂತೋಷ್ ದುರ್ಗೇಕರ್ ವಿಸ್ಮಯ ವಾಹಿನಿಯೊಂದಿಗೆ ಮಾತನಾಡಿದರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.